ಯಾವುದೇ ಕಾರಣದಲ್ಲಿ ಅವರ ದೇಹದ ಆರೋಗ್ಯ, ಅದು ರೀಪ್ರೊಡಕ್ಟಿವ್ ಹೆಲ್ತ್ ಅಥವಾ ಜನರಲ್ ಹೆಲ್ತ್ ಅಂತ ನೀವು ಏನೇ ಸಂತಾನೋತ್ಪತ್ತಿ ಆರೋಗ್ಯ ಇರ್ಬೋದು, ಅವರ ದೇಹದ ಆರೋಗ್ಯ ಇರ್ಬೋದು, ಯಾವುದೇ ಆರೋಗ್ಯಕ್ಕೆ ಕಾರಣವಾಗುವಂಥದ್ದು ಸಮತೋಲನ ಆಹಾರ. ಸರಿಯಾದ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರ್ಬೋದು ಅಥವಾ ಪ್ರೋಟೀನ್ಸ್ ಇರ್ಬೋದು, ಜಿಡ್ಡಿನಂಶ ಮತ್ತು ವಿಟಮಿನ್ಗಳು, ಮಿನರಲ್ಸು, ಖನಿಜಗಳು ಇವೆಲ್ಲರೂ ಎಲ್ಲ ಕೂಡ ಸರಿಯಾದ ಪ್ರಮಾಣದಲ್ಲಿ ದೇಹದಲ್ಲಿದ್ದಾಗ ದೇಹದ ಕೆಲಸ ಕಾರ್ಯಗಳು, ಕಾರ್ಯವೈಖರಿ ಚೆನ್ನಾಗಿರುತ್ತೆ. ಅದು ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತೆ, ಸಂತಾನೋತ್ಪತ್ತಿ ಶಕ್ತಿ ಕೊಡುತ್ತೆ ಅವ್ರಿಗೆ. ಆದ್ದರಿಂದ ಎಲ್ಲ ಸರಿಯಾದ ಪ್ರಮಾಣ ಮತ್ತು ಸಮಯ ಸಮಯಕ್ಕೆ ಇತ್ತೀಚಿನ ದಿನಗಳಲ್ಲಿರುವಂಥ ಈ ಜಂಕ್ ಫುಡ್ಡುಗಳು, ಫಾಸ್ಟ್ ಫುಡ್ಡುಗಳು, ಅದು ಹೆಚ್ಚಿನ ಸಕ್ಕರೆ ಅಂಶ, ಜಿಡ್ಡಿನಂಶ ದೇಹಕ್ಕೆ ಹೋಗ್ತಾ ಇದೆ. ಹೀಗಾಗಿ ಇದು ಬೊಜ್ಜಿಗೆ ಕಾರಣವಾಗ್ತಾ ಇದೆ, ಹಾರ್ಮೋನ್ಗೆ ಏರ್ಪೇರಾಗ್ತಾ ಇದೆ. ಅದರಿಂದ ವೀರ್ಯಾಣು ಪ್ರಮಾಣ, ಅಂಡಾಣು ಗುಣಮಟ್ಟ, ಮುಟ್ಟಿನ ತೊಂದರೆಗಳು ಇಂಥವೆಲ್ಲ ಬರೋದಕ್ಕೆ ಇದು ಕಾರಣವಾಗತ್ತೆ. ಆದ್ದರಿಂದ ತೂಕ ಸರಿಯಾದ ರೀತಿ ಇಟ್ಕೋಬೇಕು, ಆಹಾರ ಸರಿಯಾಗಿರಬೇಕು, ಮತ್ತು ಅದಕ್ಕೆ ಸರಿಯಾದ ವ್ಯಾಯಾಮ, ದಿನನಿತ್ಯ ಒಂದು ರೀತಿಯ ಜೀವನ ಶೈಲಿನ ಅಳವಡಿಸ್ಕೊಂಡಾಗ ಖಂಡಿತವಾಗ್ಲೂ ಇದೆಲ್ಲದರಿಂದ ಒಳ್ಳೆಯದಾಗತ್ತೆ. ಮತ್ತು ಇನ್ನೂ ಒಂದೇನೆಂದರೆ, ಬಹಳಷ್ಟು ಜನರಲ್ಲಿ ನಾವು ನೋಡ್ತಾ ಇರೋದು ವಿಟಮಿನ್ ಡಿಯ ಕೊರತೆ ಅಥವಾ ವಿಟಮಿನ್ B12 ಕೊರತೆ. ಇದೆಲ್ಲ ಸುಮ್ಮನೆ ಅವ್ರು ಎಲ್ಲ ರೀತಿ ನಾರ್ಮಲ್ ಇದೆ, ನಾ ಎಲ್ಲ ಊಟ ತಿಂಡಿ ತೊಗೊಳ್ತಾ ಇದ್ದೀನಿ ಅಂತ ಅವ್ರಿಗೆ ಅನಿಸಿದ್ರೂ ಕೂಡ ಕೆಲವು ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ, ಆ ಥರದ್ದು ಒಂದು ವಿಟಮಿನ್ಸು, ಖನಿಜಗಳು ದೇಹದಲ್ಲಿ ಕಡಿಮೆ ಆದಾಗ ಕೂಡ ಅವ್ರಿಗೆ ಆರೋಗ್ಯದ ಸಮಸ್ಯೆಗಳು, ತೊಂದರೆಗಳು ಬರ್ಬೋದು.